ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ಸೆಮ್ಮಲ್ಲಿ ಬರುವಂತಹ ಫಸ್ಟ್ ರೂಪಣಾತ್ಮಕ ಮೌಲ್ಯಮಾಪನ, ಅಂದರೆ ಮೂರನೇ ರೂಪಣಾತ್ಮಕ ಮೌಲ್ಯಮಾಪನ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ಇಲ್ಲಿ ಸೆಗ್ಮೆಂಟ್ ಎರಡನ್ನು ತಗೊಂಡಿದ್ದೀನಿ, UDGRM ಮತ್ತು FHLYH. ಅಂದರೆ ಐದನೇ ಚಾಪ್ಟರಲ್ಲಿ, ಅಂದರೆ ಐದನೇ ಸೆಗ್ಮೆಂಟಲ್ಲಿ ಅರ್ಧವನ್ನು ಮಾತ್ರ ತಗೊಂಡಿದ್ದೀನಿ ಈ ಸೆಮ್ಮಿಗೆ. ವಿಡಿಯೋದಲ್ಲಿ ಕಾಣ್ಬೋದು, ಇದು FA 3 ENK level 1ಗೆ 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Recognise the sight words and circle them. ಕೆಳಗಡೆ ಜಂಬಲ್ ಆಗಿರುವಂತಹ ಪದಗಳನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಸೈಟ್ ವರ್ಡ್ಸನ್ನು ಆರಿಸಿ ಮಕ್ಕಳು ವೃತ್ತವನ್ನು ಮಾಡಬೇಕಾಗತ್ತೆ. ಇದಕ್ಕೆ 2 ಅಂಕ. ಎರಡನೇ ಮೇನ್ ಕ್ವೆಶನ್ಗೆ ಹೋಗೋಣ. Read the words aloud and cross out the words that do not rhyme. ಇದು ಪ್ರಾಸ ಪದಗಳ ಪ್ರಶ್ನೆ. ಇಲ್ಲಿ ಕಾಣ್ಬೋದು, ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಸೊ ಒಂದನೇ ಪ್ರಶ್ನೆಯಲ್ಲಿ ಬಿಗ್, ಮಗ್, ರಗ್, ಇದರಲ್ಲಿ ಯಾವುದು ಪ್ರಾಸಪದ ಅಲ್ಲ ಅಂತ ಪದಗಳಿಗೆ ಮಕ್ಕಳು ಕ್ರಾಸ್ ಔಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮೂರು ಪ್ರಶ್ನೆಗಳನ್ನು ಉತ್ತರಿಸಬೇಕಾಗತ್ತೆ. ಇದಕ್ಕೆ 3 ಅಂಕ. ಮುಂದಿನ ಪ್ರಶ್ನೆ, Identify the pictures and name them. So ಇದು 4/3 ಚಟುವಟಿಕೆಯಿಂದ ತಗೊಂಡಿದ್ದೀನಿ ಪ್ರಶ್ನೆ. ಪುಟ ಸಂಖ್ಯೆ 12 ಭಾಗ 2ರಲ್ಲಿ ಬರುತ್ತೆ. ವಿಡಿಯೋದಲ್ಲಿ ಕಾಣ್ತಿರುವ ಚಿತ್ರವನ್ನು ಗುರುತಿಸಿ ಹೆಸರಿಸಬೇಕಾಗತ್ತೆ ಮಕ್ಕಳು. ಮೊದಲನೇ ಚಿತ್ರ ಮ್ಯಾನ್, ಎರಡನೇದು ಮ್ಯಾಟ್, ಮೂರನೇದು ಡಾಗ್, ನಾಲ್ಕನೇದು ಸನ್, ಐದನೇದು ಬಗ್, ಲಾಸ್ಟ್ ರ್ಯಾಟ್. ಸೊ ಈ ರೀತಿಯಾಗಿ ಒಂದು ಪ್ರಶ್ನೆಗೆ ಅರ್ಧದ ಅಂಕಂತೆ ಟೋಟಲ್ 3 ಅಂಕಗಳ ಪ್ರಶ್ನೆ ಇದು. ನಾಲ್ಕನೇ main question, total physical response. So ಎರಡು ವಾಕ್ಯಗಳನ್ನು ನಾವು ಹೇಳಬೇಕಾಗತ್ತೆ. ಅದೇ ರೀತಿ ಮಕ್ಕಳು ಮಾಡಿ ತೋರಿಸ್ಬೇಕಾಗತ್ತೆ. Turn around and jump. ಎರಡನೇ ವಾಕ್ಯ ಡ್ರೈವ್ ಅ ಬಸ್. ಸೊ ಈ ಎರಡು ವಾಕ್ಯವನ್ನು ಮಕ್ಕಳು ಮಾಡಿ ತೋರಿಸ್ಬೇಕಾಗತ್ತೆ. ಇದಕ್ಕೆ 2 ಅಂಕ. ಮುಂದಿನ ಪ್ರಶ್ನೆ, Match the rhyming words. ಭಾಗ ಎ ಮತ್ತು ಬಿಯಲ್ಲಿ ಪದಗಳನ್ನು ಕೊಟ್ಟಿದ್ದೀನಿ. ಪ್ರಾಸ ಪದಗಳ ಹೊಂದುವ ಪದಗಳನ್ನು ನೋಡಿಕೊಂಡು ಮಕ್ಕಳು ಹೊಂದಿಸಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕ. ನೋಡಿದ್ರಲ್ಲ, ಇದು ENK level 1 ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳಿಗೆ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಇದರಿಂದ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಧನ್ಯವಾದ.